ಹೆಲೋ my dears, ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ತುಂಬಾ ಮೋಟಿವೇಟ್ ಆಗುತ್ತೆ, ತುಂಬಾ ಇನ್ಸ್ಪೈರಿಂಗ್ ಆಗಿರುತ್ತೆ. ಏನಂದರೆ ಕೆಲವೊಮ್ಮೆ ಲೈಫಲ್ಲಿ ನಮಗೆ ನಾವು ಅಂದ್ಕೊಳ್ತೇವೆ, ಏನು ಅಂದ್ಕೊಳ್ತೇವೆ, ನಮಗೆ ಮಾತ್ರ ಕಷ್ಟ ಇದೆ, ನಮಗೆ ಮಾತ್ರ ದುಃಖ, ನಮ್ಗೆ ಮಾತ್ರ ಬೇಜಾರು ಅಂತ ಅಂದ್ಕೊಳ್ತೀವಲ್ವ? ಮೈ ಡಿಯರ್ಸ್, ಒಮ್ಮೆ ಕೇಳಿ, ದೇವರಾದಂತಹ ರಾಮ ಸೀತೆ 14 ವರ್ಷ ವನವಾಸ ಮಾಡಿದರು. ಸೀತೆಯ ಅಪಹರಣ ಆಯಿತು ರಾವಣನಿಂದ ಅಲ್ವಾ? ಸತ್ಯ ಹರಿಶ್ಚಂದ್ರರಾದಂತಹ ದೊಡ್ಡ ಮಾದರಿಯಾದಂಥ ಒಂದು ಮಹಾರಾಜ ಅವರು. ಆದರೆ ಅವರು ಕೂಡ ತುಂಬ ಕಷ್ಟಗಳನ್ನು ಅನುಭವಿಸಿದರು. ಸಾಧು ಸಂತರು ಮಹಾತ್ಮರು ಭಗವಂತ ಎಲ್ಲರಿಗೂ ಕಷ್ಟಗಳು ಯಾರನ್ನೂ ಬಿಟ್ಟಿದ್ದಿಲ್ಲ. ಎಲ್ಲರಿಗೂ ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಇರುತ್ತೆ. ಆದರೆ ಇನ್ನೊಂದೇನಪ್ಪ ಅಂದರೆ, ಒಂದಷ್ಟು ನಾವು ಹಿಂದೆ ಗಾದೆಗಳನ್ನು ಕೇಳಿರ್ತೀವಲ್ವ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಏನಂದರೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಅದರಿಂದ ನಾವು ಉತ್ತಮವಾದ ಜೀವನವನ್ನು ನೋಡೋದಕ್ಕೆ ಸಾಧ್ಯ ಅಲ್ವಾ? ಹಾಗೆಯೇ ಸಮುದ್ರ ಮಂಥನದಲ್ಲಿ ಮೊದಲು ಬಂದದ್ದು ಹಾಲಾಹಲ ಅಂದರೆ ವಿಷ, ನಂತರ ಬಂದದ್ದು ಅಮೃತ. ಹಾಗೆಯೇ ವಿಷ ಬಂತು ಅಂತ ಅವತ್ತು ಅವರು ಜಗಳ ಆಡಿಕೊಂಡು ಹೋಗಿದ್ದಿದ್ರೆ ನಂತರ ಎಲ್ಲರಿಗೂ ಅಮೃತ ಸಿಗ್ತಾ ಇತ್ತಾ? ಇಲ್ಲ ಅಲ್ವಾ? ಹಾಗೆಯೇ ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನುವಾಗ ಸಾಕಷ್ಟು ಸಂದರ್ಭಗಳಲ್ಲಿ ಸೋಲುಗಳು ಸಹಜ. ಒಮ್ಮೆ ಸೋತ್ವಿ ಅಂದರೆ ಜೀವನ ಮುಗ್ದೋಯ್ತು ಅಂತ ಖಂಡಿತ ಅಲ್ಲ. ಆ ಥರ ಅಂದ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಬೇರೆ ಯಾರೂ ಇರಲ್ಲ ಅಲ್ವಾ? ಹುಟ್ಟಿದಂಥ ಸೂರ್ಯ ಮುಳುಗಬೇಕು, ಮುಳುಗಿದಂಥ ಸೂರ್ಯ ಮತ್ತೆ ಬರಲೇಬೇಕು. ಆದರೆ ಆ ಸೂರ್ಯ ಮತ್ತೆ ವಾಪಸ್ ಬರುವವರೆಗೆ ಕಾಯುವಂಥ ತಾಳ್ಮೆ ನಮಗಿರಬೇಕಾಗತ್ತೆ. ಸಾಕಷ್ಟು ಜನರು ಹೇಳುವ ಪ್ರಕಾರ ಏನಪ್ಪ ಅಂದರೆ, ಸುಖ ಆದಮೇಲೆ ದುಃಖ, ದುಃಖ ಆದಮೇಲೆ ಸುಖ, ಅದು ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ. ಕಷ್ಟ ಆದಮೇಲೆ ಸುಖ, ನಗು ಆದಮೇಲೆ ಅಳು, ಕತ್ತಲೆ ಆದಮೇಲೆ ಹಗಲು, ಹಗಲಾದ್ಮೇಲೆ ಕತ್ತಲೆ, ಈ ಥರ ಅಲ್ವಾ? ಬದುಕು ಸುಖ ದುಃಖಗಳ ನಡುವಿನ ಒಂದು ಪಯಣ. ಇಲ್ಲಿ ನಿಮಗೆ ನೀವು ಅಂದ್ಕೊಂಬಿಡಿ, ಏನು ಗೊತ್ತಾ, ನಾನು ಒಬ್ಬನೇ ಇದ್ದೀನಿ, ನನ್ನ ಜೊತೆಗೆ ಯಾರೂ ಇಲ್ಲ, ನನಗೆ ಸಹಾಯಕ್ಕೆ ಯಾರೂ ಇಲ್ಲ ಅಂತ ಅನಿಸಿದಾಗ ಒಂದನ್ನು ನೆನಪು ಮಾಡ್ಕೊಳ್ಳಿ. ಅದೇನು ಗೊತ್ತಾ, ಯಾರಿಗೂ ಬೇಡದೇ ಇರತಕ್ಕಂಥ ಹೂವು ಎಕ್ಕದ ಹೂವು, ಆದರೆ ಅದು ಶಿವನಿಗೆ ತುಂಬಾ ಪ್ರೀತಿ. ಯಾರಿಗೂ ಬೇಡವಾಗಿರ್ತಕ್ಕಂಥ ಒಂದು ಮರ ಬಿಲ್ವಪತ್ರೆ ಮರ, ಆದರೆ ಅದು ಶಿವನಿಗೆ ತುಂಬ ಪ್ರೀತಿ. ಯಾರಿಗೂ ಇಷ್ಟ ಆಗದೆ ಇರತಕ್ಕಂಥ ಒಂದು ಸ್ಥಳ ಸ್ಮಶಾನ, ಆದರೆ ಅದು ಶಿವನಿಗೆ ತುಂಬ ಪ್ರೀತಿ ಅಲ್ವಾ? ಯಾರಿಗೂ ಇಷ್ಟ ಆಗದೆ ಇರತಕ್ಕಂಥ ಒಂದು ಕೆಲಸ ಭಿಕ್ಷಾಟನೆ, ಆದರೆ ಅದು ಶಿವನಿಗೆ ತುಂಬಾ ಇಷ್ಟ ಅಲ್ವಾ? ನಮ್ಗೆ ಯಾರೂ ಇಲ್ಲ, ನಾವು ಒಬ್ಬರೇ ನಿಂತಿದ್ದೀವಿ ಅಂತಂದಾಗ ಈ ಒಂದು ವಿಷಯ ನೆನೆಸ್ಕೊಳ್ಳಿ, ದೇವ್ರ ಮೇಲೆ ನಂಬಿಕೆ ಇಡಿ, ದೇವ್ರನ್ನ ನಂಬಿ ಮುಂದೆ ಸಾಗಿ, ಖಂಡಿತ ಒಳ್ಳೆಯದಾಗತ್ತೆ. ಯಾಕಂದರೆ ಆಗ ಆ ದೇವರೇ ನಿಮ್ಮ ಜೊತೆ ನಿಂತಿರ್ತಾರೆ. ನೀವು ನಂಬಿಕೆ, ಭರವಸೆ, ಧೈರ್ಯದಿಂದ ಮುಂದೆ ಸಾಗಬೇಕಷ್ಟೇ.
ಸಮುದ್ರ ಮಂಥನದಲ್ಲಿ ಬಂದಂಥ ಹಾಲಾಹಲ ಅಂದರೆ ವಿಷ ಯಾರಿಗೂ ಬೇಡವಾಗಿತ್ತು. ಆದರೆ ಶಿವ ಆ ಹಾಲಾಹಲವನ್ನು ಸ್ವೀಕರಿಸಿದರು ಅಲ್ವಾ? ಅದರಿಂದನೇ ಅವ್ರಿಗೆ ವಿಷಕಂಠ, ನೀಲಕಂಠ ಅನ್ನುವಂಥ ಹೆಸರು ಬಂತು. ಹಾಗೆಯೇ ನಾವು ಬದುಕಲ್ಲಿ ಇಲ್ಲಿ ವಿಷ ಸೇವಿಸಬೇಕು ಅಂತ ಹೇಳ್ತಾ ಇಲ್ಲ, ಖಂಡಿತ ಯಾರು ತಪ್ಪಾಗಿ ತಿಳಿಬೇಡಿ. ಅಂದರೆ ನಾವು ಬದುಕಲ್ಲಿ ಅವಮಾನ, ತಿರಸ್ಕಾರ, ನಿಂದನೆ, ಅಪಮಾನ, ಹಗೆತನ, ಸಿಟ್ಟು, ಕೋಪ, ದ್ವೇಷ ಎಲ್ಲವನ್ನು ದಾಟಿ ಮುಂದೆ ಸಾಗಿದಾಗೆ ಬದುಕು ಬಂಗಾರ ಆಗೋದು ಅಲ್ವಾ? ಸುಖ ದುಃಖ ಎಂಬುದು ಎಲ್ಲರ ಜೀವನದಲ್ಲೂ ಇರೋದೆ. ಅಂದರೆ ಧೈರ್ಯದಿಂದ ಮುನ್ನಡೆಯಿರಿ, ಕೈ ಚೆಲ್ಲಿ ಕೂರಬೇಡಿ, ಸೋತು ಶರಣಾಗಬೇಡಿ. ನಾವು ಯಾವುದೇ ಕೆಲಸಕ್ಕೆ ಬಾರದವರು ಅಂತ ನಿಮಗೆ ನೀವೇ ಅಂದ್ಕೊಳ್ಬೇಡಿ ಯಾವತ್ತಿಗೂ. ಆ ಭಗವಂತ ಸದಾ ನಿಮ್ಮ ಜೊತೆ ಇರ್ತಾರೆ. ನೀವು ಮಾಡುವಂಥ ಕೆಲಸವನ್ನು ನಂಬಿ ನೀವು ಮುಂದೆ ಸಾಗಿ, ಎಲ್ಲನೂ ಒಳ್ಳೆಯದಾಗತ್ತೆ, ಭರವಸೆ ಇರಲಿ ಅಂತ ಹೇಳ್ತಾ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಮರ್ತೋಗಬೇಡಿ. ಹಾಗೆಯೇ ಒಂದೊಳ್ಳೆ ಕಾಮೆಂಟ್ ಮಾಡಿ, ಸಾಕಷ್ಟು ಜನರಿಗೆ ನಮ್ಮ ಒಂದು ವೀಡಿಯೋಸನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you. ಹಾಗೆಯೇ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಎಲ್ಲರ ಬದುಕಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ ಅಂತ ಹಾರೈಸ್ತೀನಿ. ದೇವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸವನ್ನು ಪ್ರೀತಿಸಿ ಮುಂದೆ ಸಾಗಿ, ಎಲ್ಲ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.